Sanjana ಅವರ ಯಾವ ರೀತಿಯಾಗಿ ಅಪ್ರೋಚ್ ಮಾಡಿದ್ರು, ಯಾವ ರೀತಿ ಆಫರ್ ಬಂತು ಇದು?
ಹೆಂಗೆ ಅಪ್ರೂವಲ್ ಇಲ್ಲ, ಹೆಂಗೆ ಆಫರ್ ಬಂತು ಅಂದರೆ it was one call ಅಷ್ಟೇ.
ನನ್ನ phone
ಬಟ್ ಬಿಹೈಂಡ್ ಏನೇನಾಗುತ್ತೆ director and production I mean ಪ್ರೊಡ್ಯೂಸರ್ಸ್ನ ಕೇಳಬೇಕು. ಬಟ್ ನನಗೆ ಕಾಲ್ ಬಂದಾಗ ಜೈನ ಸರ್ ಕಾಲ್ ಮಾಡಿದ್ದು ನಮ್ಮಂಗೆ, ಹಿಂಗೆ jayanna films ಬ್ಯಾನರಿಂದ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ ದಿನಕರ್ ಸರ್ ಅವ್ರ ಜೊತೆ ಅಂತ. ಅಷ್ಟೇ, ಅಷ್ಟಕ್ಕೆ ನಾವು ಆಲ್ರೆಡಿ ಸೈನ್ ಮಾಡಿಬಿಟ್ಟಿದ್ವಿ, ಯಾವಾಗಿಂದ ಬರಬೇಕು ಶೂಟ್ಗೆ ಅಂತ. So it was like that.
ನೀವು ಗ್ರೀನ್ ಸಿಗ್ನಲ್ ಕಾಲ್ ಬಂದ ತಕ್ಷಣ ಕೊಟ್ಬಿಟ್ರೆ.
ಹಾಂ ಹಾಂ ಕಾಲಲ್ಲೇ ಆಗೋಗ್ಬಿಡ್ತು. ನಾನು ಮೀಟ್ ಮಾಡಿದ್ದೆ ಮಚ್ ಲೇಟರ್. ಸೊ ಅಷ್ಟಕ್ಕೆ ತುಂಬ, I mean it was a huge opportunity ಅಲ್ವಾ, ತುಂಬ ಖುಷಿಯಾಗಿ ಹ್ಞೂ ಅಂದಿದ್ದು.
ವಿರಾಟ್ ಅವ್ರು ಹಾಗಾದ್ರೆ ಹೇಗೆ ಸೆಲೆಕ್ಟ್ ಆಗಿದ್ದು?
ನಂದಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್.
ಓಕೆ, ಹೇಳಿ.
ಅಂದರೆ ಬ ಕಿಸ್ ಆದ್ಮೇಲೆ ಜಯಣ್ಣ ಸರ್ ಜೊತೆ ಸಿನಿಮಾಗಳು ಮಾಡಬೇಕಿತ್ತು. ಸೊ ಒಂದಿನ ಜಯಣ್ಣ ಸರ್ ಮತ್ತು ಭೋಗಣ್ಣ ಸರ್ ಕರೆದು, ಹಿಂಗೆ ದಿನಕರ್ ಸರ್ ಜೊತೆ ಒಂದು ಸಿನಿಮಾ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತಂದು.
ಹ್ಞೂ
ಓ ಎಸ್ ಸರ್ ಎಸ್ ಸರ್, ಯಾವಾಗ ಹೇಳ್ತೀರಾ ಅಂತ.
ಹ್ಞೂ
ಸೊ ಅಂದರೆ ಅವಾಗಿಂದನೂ ಜರ್ನಿಯಲ್ಲಿದ್ದೀನಿ. ಸೊ ಅದೇ ಒಟ್ಟಿನಲ್ಲಿ ಇದಕ್ಕೆಲ್ಲ ಮೇನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್. ಸೊ ಅವರು ದಿನಕರ್ ಸರ್ಗೆ ಹೇಳಿ ನನ್ನ ವಿರಾಟ್ಗೊಂದು ಸಿನಿಮಾ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ದಿನಕರ್ ಸರ್ ಒಪ್ಕೊಂಡು ಸಿನಿಮಾ ಮಾಡಿಕೊಟ್ರು.
ಹ್ಞೂ
So I am very lucky.
Okay, ಮೂರು ಜನಕ್ಕೂ ಒಂದೇ ಕ್ವಶನ್. royal ಅಂತ ಹೇಳಿದರೆ ನಿಮಗೆ ಏನು ನೆನಪಾಗತ್ತೆ? ವ್ಯಕ್ತಿ ಇರ್ಬೋದು ಅಥವಾ ಏನಾದರೂ ಇರ್ಬೋದು. royal ಅಂತ ಹೇಳಿದ ತಕ್ಷಣ ಏನು ಫಸ್ಟ್ ನೆನಪಾಗತ್ತೆ?
ನನಗೆ ನಮ್ಮ ಮೈಸೂರು royal ಫ್ಯಾಮ್ಲಿ ತುಂಬ, ಅದು ನಾನು ತುಂಬ ನಂಬಿರೋ ವ್ಯಕ್ತಿ, ಆ ಹಿಸ್ಟ್ರಿ ಅದೆಲ್ಲ.
ಓಕೆ. ಹ್ಞೂ
ಸೊ ನನಗೆ royal ಅಂದಿದ ತಕ್ಷಣ ನಮ್ಮ ಮೈಸೂರು ಪ್ಯಾಲೇಸು, ಮಹಾರಾಜರು ಅದೆಲ್ಲ ನನಗೆ ಬರುತ್ತೆ.
ಹ್ಞೂ ಓಕೆ, ಸಂಜನಾಗೆ?
ನನಗೆ ಸದ್ಯಕ್ಕೆ royal ಅಂದರೆ ನಮ್ಮ ಸಿನಿಮಾ ಅಷ್ಟೇ.
ಹ್ಞೂ ಹ್ಞೂ
ರಿಲೀಸ್ ಆಗಿ ಇನ್ನೂ ಸಕ್ಸಸ್ ಆಗಿ ಜನರಿಗೆಲ್ಲ ತಲುಪಿ ಅವರೆಲ್ಲರೂ ನೋಡೋರ್ಗು ನಮ್ಮ ಸಿನಿಮಾ.
ಹ್ಞೂ ವಿರಾಟ್ ಅವರಿಗೆ?
ನನಗೆ royal ಅಂತಂದರೆ ನಮ್ಮ royal ಮೂವಿನ ಇಷ್ಟಪಡೋರು ಮತ್ತು ನನ್ನನ್ನು ಇಷ್ಟಪಡೋ ಪ್ರತಿಯೊಬ್ಬರು ಫ್ಯಾನ್ಸ್ಗೆ ಅವರು ನನ್ನ royal ಅವರು. ಸೊ ಅವ್ರು ನಂಗೆ royal ಅಂದ ತಕ್ಷಣ ಅವ್ರು ನೆನಪಾಗ್ತಾರೆ.
ಹ್ಞೂ ಈಗ ಟ್ರೇಲರ್ ನೋಡಿದ್ದೀರಾ ವಿರಾಟ್ ಅವರೇ? ತುಂಬ ಸಾಂಗ್ ರಿಲೀಸ್ ಆಗಿದೆ, ನೋಡಿರ್ತೀರಾ ಆಫ್ಕೋರ್ಸ್.
ನೋಡಿದ್ದೀನಿ,
ಸೊ ಟ್ರೇಲರ್ ನೋಡಿದ ತಕ್ಷಣ ಫಸ್ಟ್ ಮೂಮೆಂಟಲ್ಲಿ ಏನು ಅನ್ನಿಸ್ತು ನಿಮಗೆ?
ವಾವ್ ಅನಿಸ್ತು.
ವಾವ್.
ವಾವ್ ಅಂದರೆ ಬ ಸಿ ಟ್ರೈಲರ್ ಅಂತಂದರೆ ಬ ಇದರಲ್ಲಿ ಬರೀ ಮೂವಿದು ಬೆಸ್ಟ್ ಶಾರ್ಟ್ಸ್ ಥರ ಇಲ್ಲ.
ಹ್ಞೂ
ಸೊ ಅಂದರೆ ಒಂದು ಮದರ್ಸ್ ಸನ್ ಸೆಂಟಿಮೆಂಟ್ ಇದೆ, ಒಂದು ಲವ್ ಲವ್ ಎಮೋಷನ್ ಇದೆ, ಆ್ಯಕ್ಷನ್ ಎಲಿಮೆಂಟ್ ಇದೆ, ಒಂದು ಪಕ್ಕಾ ಕಮರ್ಷಿಯಲ್ ದಿನಕರ್ ಸರ್ ಸೀಲ್ ಇರೋ ಸಿನಿಮಾ ಥರ ಕಾಣುತ್ತೆ.
ಹ್ಞೂ ಹ್ಞೂ.
ಸೊ ಪ್ರಾಮಿಸಿಂಗ್ ಅನಿಸ್ತು, ವಾವ್ ಅಂತ ಅನಿಸ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.